ರೆಣ್ ಎನ್ಸಿ ಎನ್ ಸಿ ಉಮ್ಮ ಕೊಟ್ಟನ ಅವನ್ ಹೊರಗ್ ಹಾಕ್ಲಿಲ್ಲ ಮತ್ತಿವನ್ ಬೊಮ್ಮಾಯಿನ ಫಾರ್ಟಿ ಪರ್ಸೆಂಟ್ ಅಂತ ಅವ್ನ ಹೊರಗ್ ಹಾಕ್ಲಿಲ್ಲ ಬಸನಗೌಡ ಏನ್ ಗೆಲ್ಲಿಡಿ ಕೆಲಸ ಮಾಡ್ಲಿಲ್ಲ ನಿಮ್ದು ಇಂತ ಹಲಕ ನನ್ನ ಮಾತ್ರ ಎಲ್ಲರೂ ಬಿಜೆಪಿ ಕೂತ್ಕೇಸಿಂದ ಬಸನಗೌಡ ನಿಷ್ಠುರದ ನಮ್ದೆಲ್ಲ ಕೆದರ್ತನ ನಮ್ ಬಟ ಬೈಲ್ ಅಕ್ಕದತ್ತ ಯಡಿಯೂರಪ್ಪ ಮಾಡಿಯ ಯಡಿಯೂರಪ್ಪ ನೀನ್ ಯಾರು ಕೂಕನ ಕೇರಿ ಆಂಧ್ರ ಹಜಾಮನ್ ಮಗ ನೀನು ಲಿಂಗಾತ್ಮೆ ಅಲ್ಲ ಆದ್ರೂ ನಾವು നമ്മ മക്കളിക്ക് ഓർഡാട് പഠിച്ചേ വിധാന സൗദ സിക്ക് എല്ലർ കുട കിന്യൂ നാംഗളൂര അപാര മക്കളെ